ನೇರ ನುಡಿ ದಿವ್ಯ ಉತ್ತರ.
ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಅಲ್ಲಮ ಪ್ರಭು ಚಿಕ್ಕ ವಯಸ್ಸಿನಲ್ಲಿ ಮಹಾಜ್ಞಾನಿಯಾಗಲು ಕಾರಣವೇನು?
ಅಲ್ಲಮಪ್ರಭುಗಳು ಚಿಕ್ಕ ವಯಸ್ಸಿನಲ್ಲಿಯೇ ಅತ್ಯಂತ ಜ್ಞಾನಿಗಳ ರೀತಿಯಲ್ಲಿ ನಡೆದುಕೊಳ್ಳಲು ಮತ್ತು ಮುಂದೊಂದು ದಿನ ಒಂದು ಜ್ಞಾನದ ಪರ್ವತವೇ ಆಗುವಂತಹ ಸಂದರ್ಭ ಅವರಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಅವರಿಗೆ ಸಿಕ್ಕಿತ್ತು. ಬೆಳೆಯುವ ಪೈರು ಮೊಳಕೆಯಲ್ಲಿ ಅನ್ನುವ ರೀತಿಯಲ್ಲಿ ಅವರಿಗೆ ಪೂರಕವಾದಂತಹ ಎಲ್ಲ ಸಂಸ್ಕಾರಗಳು ಅವರಿಗೆ ಚಿಕ್ಕ ವಯಸ್ಸಲ್ಲೇ ಸಿಕ್ಕಿತ್ತು. ಅಲ್ಲಮಪ್ರಭುಗಳ ತಂದೆ ಹೆಸರು ನಿರಹಂಕಾರಿ, ತಾಯಿ ಸುಜ್ಞಾನಾದೇವಿ. ಇವರು ನಟವರ ಜಾತಿಯವರು. ನಟವರ ಜಾತಿ ಅಂತಂದರೆ ಸ್ವಲ್ಪ ಕೆಳಸ್ಥ ಸಮುದಾಯ, ಅಂದರೆ ನಿಮ್ನಾತಿ ಅಸ್ಪೃಶ್ಯ ಸಮುದಾಯ. ಈ ಸಮುದಾಯದಲ್ಲಿ ಹುಟ್ಟಿದ್ರೂ ಕೂಡ ಸಂಸ್ಕೃತಿ ಮತ್ತು ಸಂಸ್ಕಾರಕ್ಕೆ ಅವರಿಗೇನೂ ಕಡಿಮೆ ಇರಲಿಲ್ಲ. ಅವರ ತಂದೆ ತಾಯಿನಲ್ಲಿ ಸಂಸ್ಕಾರ ಅಂತಕ್ಕಂಥದ್ದು ತುಂಬಿ ತುಳುಕ್ತಾ ಇತ್ತು. ಅವರೂ ಸಹ ಮಹಾನ್ ದೈವಭಕ್ತರು. ಮಗನಿಗೆ ಆವತ್ತಿಗೆ ಅವರು ಅಕ್ಷರಾಭ್ಯಾಸದ ಜೊತೆಗೆ ಅನೇಕ ಗ್ರಂಥಗಳ ಅಭ್ಯಾಸವನ್ನು ಸಹ ಮಾಡಿದರು. ಅವರಿಗೆ ಅವತ್ತಿಗೆ ಎಲ್ಲ ಜಾತಿ ಸಮುದಾಯದ ಪರಿಚಯ ಇತ್ತು. ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ಲೋಪದೋಷಗಳನ್ನು ಸಹ ಅವರಿಗೆ ಗೊತ್ತಿತ್ತು. ಜೊತೆಗೆ ವೇದ ಮತ್ತು ಉಪನಿಷತ್ತುಗಳನ್ನು ಸಹ ಅವರು ಅವರ ತಂದೆ ನಿರಹಂಕಾರಿ ಮತ್ತು ಸುಜ್ಞಾನದೇವಿ ಇಬ್ಬರೂ ಓದ್ಕೊಂಡಿದ್ರು. ಮಗನಿಗೂ ಕೂಡ ಅಭ್ಯಾಸ ಮಾಡಿಸಿದರು. ಇವರ ಒಂದು ವೃತ್ತಿ ಅಂತಂದರೆ ಮೃದಂಗವನ್ನು ಬಾರಿಸುವುದು, ಭರತನಾಟ್ಯವನ್ನು ಆಡಿಸುವುದು ಮತ್ತು ಹಾಡುವುದು. ಹೀಗೆ ರಾಜರ ಆಸ್ಥಾನದಲ್ಲಿ ಭರತನಾಟ್ಯವನ್ನು ಹಾಡುವವರಿಗೆ ಮದ್ದಳೆ ಮತ್ತು ಮೃದಂಗಗಳನ್ನು ಬಾರಿಸುವಂಥ ನುಡಿಸುವಂತಹ ಒಂದು ಪವಿತ್ರವಾದಂತಹ ಕಾಯಕ. ಇವರನ್ನು ಬಹಳ ಹರಿಹರ ಕವಿ ಪ್ರಭುದೇವರ ರಗಳೆಯಲ್ಲಿ ಬಹಳ ಅದ್ಭುತವಾಗಿ ಬರ್ಕೊಂಡು ಹೋಗ್ತಾರೆ. ಇವರ ಬಾಲ್ಯವನ್ನು, ಅಲ್ಲಮಪ್ರಭುಗಳ ಬಾಲ್ಯನೇ ಒಂದು ವಿಸ್ಮಯ. ಹಂತ ಹಂತವಾಗಿ ಹಂತ ಹಂತವಾಗಿ ಅವರ ಜ್ಞಾನೋದಯ ಅವರಲ್ಲಿ ಆದಂತಹ ವಿಧಾನವನ್ನು ಹರಿಹರ ಕವಿ ಪ್ರಭುದೇವರ ರಗಳೆಯಲ್ಲಿ ಬಿಡಿಸ್ತಾ ಹೋಗ್ತಾರೆ. ಒಂದು ದಿನ ಈ ಅಲ್ಲಮಪ್ರಭುಗಳು ಮನೆಯನ್ನು ಬಿಟ್ಟು ಹೊರ ಹೋಗುವಂತಹ ಸಂದರ್ಭ ಬರ್ತದೆ. ತಂದೆ ಆದವರು ಬೇಗ ಲಿಂಗೈಕ್ಯರಾಗಿಬಿಡ್ತಾರೆ. ಇವರು ಮನೆಯನ್ನು ಬಿಟ್ಟು ವೈರಾಗ್ಯವನ್ನು ತಾಳಿ ಊರನ್ನೇ ಬಿಟ್ಟು ಆಚೆ ಹೋಗುವಂಥ ಸಂದರ್ಭ ಬರ್ತದೆ. ಸಂದರ್ಭ ಬಂದು ಇವರ ಊರಿಂದ ಆಚೆ ಬಳ್ಳಿಗಾವಿ, ಇವರದು ಊರು ಬಂದು ಶಿವಮೊಗ್ಗ ಜಿಲ್ಲೆ ಬಳ್ಳಿಗಾವಿ. ಆ ಬಳ್ಳಿಗಾವಿಯಿಂದ ಸ್ವಲ್ಪ ದೂರದಲ್ಲಿ ಕಣಿಗಿಲೆ ತೋಟ ಅಂತ ಒಂದು ತೋಟ ಇರ್ತದೆ, ಕಣಿಗಿಲೆ ತೋಟ. ಆ ತೋಟದಲ್ಲಿ ಬಂದು ಇವರು ಬೇಜಾರಾಗಿ ಕುಳಿತುಕೊಂಡು ಕಾಲಲ್ಲಿ ಮಣ್ಣನ್ನು ಚಿಮ್ತಾ ಇರ್ತಾರೆ, ಈ ಥರ ಕೆತಕ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅವರ ಕಾಲಿಗೆ ಒಂದು ಚಿನ್ನದ ಕಳಸದ ತುದಿ ಅವರ ಕಾಲಿಗೆ ತಾಟುತ್ತೆ. ಆ ತಾಕಿದಾಗ ಅವರು ನೋಡ್ತಾರೆ ಅದೊಂದು ಚಿನ್ನದ ಕಳಸದ ತುದಿ. ಅದನ್ನು ಸಾಧ್ಯವಾದಷ್ಟು ಮಣ್ಣನ್ನು ತೆಗೆದು ನೋಡ್ತಾರೆ. ನೋಡ್ತಾ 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 ಅದು ಒಂದು ಗೋಪುರ ಥರ, ಗೋಪುರ ಮಣ್ಣಲ್ಲಿ ಮುಚ್ಚಿ ಹೋಗಿರೋ ಥರದಲ್ಲಿ ಅವರಿಗೆ ಅನ್ನಿಸ್ತದೆ. ಅವರು ತಕ್ಷಣ ಊರಿಗೆ ಹೋಗಿ ಊರಿನಲ್ಲಿ ರಾಜನಿಗೆ ಮತ್ತು ಎಲ್ಲ ನಾಗರಿಕರಿಗೆ ಹೇಳ್ತಾರೆ. ಆವಾಗ ಅಲ್ಲಿದ್ದಂತಹ ಎಲ್ಲ ಜನರು ಬಂದು ಆಶ್ಚರ್ಯದಿಂದ ಆ ಮಣ್ಣೆಲ್ಲ ತೆಗೆದು ನೋಡಿದಾಗ ಒಂದು ಶಿವಾಲಯ ಮಣ್ಣಲ್ಲಿ ಮುಚ್ಚಿ ಹೋಗಿರ್ತಕ್ಕಂಥದ್ದು ಗೋಚರ ಆಗುತ್ತೆ. ಮಣ್ಣೆಲ್ಲ ತೆಗೆದ ಮೇಲೆ ಬಹಳ ಶ್ರದ್ಧಾಭಕ್ತಿಯಿಂದ ರಾಜ ಮತ್ತು ಆ ಊರಿನ ಪ್ರಜೆಗಳೆಲ್ಲರೂ ಕೂಡ, ಓ ಇದು ಒಂದು ಶಿವಯೋಗ ಮಂದಿರ ಅಂತ ಹೇಳ್ಕೊಂಡು ಬಾಗಿಲನ್ನು ಓಪನ್ ಮಾಡ್ತಾರೆ. ಬಾಗಿಲನ್ನು ಓಪನ್ ಮಾಡಿದ್ರೆ ಒಳಗಡೆ ಹೋಗುವಂತಹ ಧೈರ್ಯ ಯಾರಿಗೂ ಬರೋದಿಲ್ಲ. ಆವಾಗ ಅವರು ಏನು ಮಾಡ್ತಾರೆ, ನೀನು ಹೋಗು, ನೀನು ಹೋಗು, ನೀನು ಹೋಗು ಅಂತ ಹೇಳುವಂತಹ ಸಂದರ್ಭದಲ್ಲಿ ಅಲ್ಲಮ ಪ್ರಭುಗಳು ನಾನು ಹೋಗ್ತೇನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಲ್ಲಮರು ನಾನು ಹೋಗ್ತೇನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದಾ, ನೀನು ಹೋಗ್ತೀಯಾ, ಹಾಗಿದ್ರೆ ಹೋಗು ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಅಲ್ಲಮ ಪ್ರಭು ಒಳಗಡೆ ಧೈರ್ಯವಾಗಿ ಒಳಗಡೆ ಹೋಗ್ತಾರೆ. ಒಳಗಡೆ ಹೋದರೆ ಅಲ್ಲಿ ನೋಡಿದ್ದು ಒಂದು ಅಪ್ರತಿಮವಾದಂಥ ಪ್ರಕಾಶಮಾನವಾದಂತಹ ಒಂದು ಬೆಳಕು. ಇನ್ನೂ ಹತ್ತಿರ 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 ಹೋದಂತೆ ಆ ಪ್ರಜ್ವಲವಾಗಿರ್ತಕ್ಕಂಥ ಆ ಶಿವಚೈತನ್ಯ ಕಳೆಯಾಗಿರ್ತಕ್ಕಂಥ ಒಂದು ಲಿಂಗವನ್ನು ನೋಡ್ತಾರೆ. ಆ ಲಿಂಗದ ಪಕ್ಕದಲ್ಲಿ ಒಂದು ವ್ಯಕ್ತಿ ಕುಳಿತುಕೊಂಡಿರುವಂತಹ ರೂಪವನ್ನು ನೋಡ್ತಾರೆ. ಆ ವ್ಯಕ್ತಿ ರೂಪ ಹೆಂಗಿದೆ ಅಂತಂದರೆ, ಶಿವಯೋಗದಲ್ಲಿ ಕುಳಿತಿದ್ದಾರೆ ಲಿಂಗ ಹಿಡ್ಕೊಂಡು, ಶಿವಯೋಗದಲ್ಲಿ ಲಿಂಗ ಹಿಡ್ಕೊಂಡು ಕುಳಿತಿದ್ದಾರೆ. ಅವರ ಶರೀರ ಸಂಪೂರ್ಣವಾಗಿ ಕ್ಷುಬ್ಧವಾಗಿದೆ, ಅಂತಂದರೆ ತುಂಬ ಸೌದೋಗ್ಬಿಟ್ಟಿದೆ, ಬರೀ ಮೂಳೆಗಳು ಮಾತ್ರ ಇದ್ದಾವೆ, ಅಸ್ಥಿ ಪಂಜರ ಮಾತ್ರ ಇದೆ. ಆ ಅಸ್ಥಿ ಪಂಜರಕ್ಕೆ ಅಲ್ಲಲ್ಲಿ ಅಲ್ಲಲ್ಲಿ ಚರ್ಮ ಅಂಟುಕೊಂಡಿದೆ. ಒಬ್ಬ ಶಿವಯೋಗಿ ಶಿವಯೋಗವನ್ನು ಮಾಡ್ತಾ ಇದ್ದಾರೆ ಲಿಂಗ ಹಿಡ್ಕೊಂಡು, ಆದರೆ ಆ ಶರೀರವೆಲ್ಲವೂ ಕೂಡ ಸವದು ಹೋಗಿದೆ, ಶರೀರ ಎಲ್ಲವೂ ಕೂಡ ನಾಶವಾಗಿದೆ. ಅಲ್ಲಿರ್ತಕ್ಕಂಥ ಮೂಳೆಗಳು ಮಾತ್ರ ಕಾಣಿಸ್ತಾ ಇದ್ದಾವೆ. ಆ ಸ್ಕೆಲಿಟನ್ಗೆ ಚರ್ಮ ಅಂಟ್ಕೊಂಡಿರ್ತಕ್ಕಂಥ ಭಂಗಿಲಿರ್ತಕ್ಕಂಥ ಒಬ್ಬ ಶಿವಯೋಗಿ ಶಿವಯೋಗವನ್ನು ಮಾಡ್ತಾ ಇದ್ದಾರೆ. ಅವರ ಕಣ್ಣಿಂದ ಬೆಳಕು ಆ ಲಿಂಗದ ಮೇಲೆ ಬೀಳ್ತಾ ಇದೆ. ಆ ಕಣ್ಣಿನ ಕಾಂತಿಯ ಕಿರಣಗಳು ಆ ಲಿಂಗದ ಮೇಲೆ ಬೀಳ್ತಾ ಇದ್ದಾವೆ. ಅದನ್ನು ನೋಡಿದ್ರು, ಅದನ್ನು ನೋಡ್ತಾ ಇದ್ದರು. ನೋಡ್ತಾ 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 ಇದ್ದಂಗೆ ಅಲ್ಲಮ ಪ್ರಭುಗಳ ಕೈಗೆ ಇಲ್ಲಿರ್ತಕ್ಕಂಥ ಲಿಂಗ, ಆ ಶಿವಯೋಗಿಗಳ ಕೈನಲ್ಲಿರ್ತಕ್ಕಂಥ ಲಿಂಗ ಇವ್ರ ಕೈಗೆ ಬಂದ್ಬಿಡುತ್ತೆ. ಅಲ್ಲಮ ಪ್ರಭುಗಳ ಕೈಗೆ ಆ ಲಿಂಗ ಬಂದ್ಬಿಡ್ತದೆ. ಆ ಲಿಂಗ ಬಂದು ಅಲ್ಲಮ ಪ್ರಭುಗಳ ಕೈಗೆ ಕುಂತ್ಕೊಂಡ ತಕ್ಷಣ ಅಲ್ಲಿ ನೋಡ್ತಿದ್ದಂತಹ ಶಿವಯೋಗಿಗಳ ಶರೀರ ಸಂಪೂರ್ಣವಾಗಿ ಸಡಿಲವಾಗಿ ಪುಡಿ ಪುಡಿಯಾಗಿ ಕೆಳಗಡೆ ಬಿದ್ದೋಗ್ಬಿಡ್ತದೆ. ಪುಡಿ ಪುಡಿಯಾಗಿ ಸಂಪೂರ್ಣವಾಗಿ ಕೆಳಗಡೆ ಬಿದ್ದೋಗ್ಬಿಡ್ತದೆ ಆ ಶರೀರ. ಆ ಬೆಳಕು, ಆ ಶರೀರದ ಆ ಬೆಳಕು ಹಾಗೆಯೇ ಬಂದು ಅಲ್ಲಮ ಪ್ರಭುಗಳ ಆತ್ಮಕ್ಕೆ ಸೇರ್ಪಡೆಯಾಗುತ್ತೆ. ಅಲ್ಲಮ ಪ್ರಭುಗಳು ಹಾಗೆಯೇ ಚಕಿತರಾಗಿ ಅವರ ಪ್ರಜ್ಞೆಯನ್ನು ಕಳೆದುಕೊಂಡು ಎಲ್ಲೋ ಇದ್ದ ಅಂತಹ ಒಂದು ಅನುಭವವನ್ನು, ಒಂದು ರೋಮಾಂಚನ ಕ್ಷಣವನ್ನು ಅವರು ಅನುಭವಿಸ್ತಾ ಇದ್ದಾರೆ. ಆ ಒಂದು ಶರೀರ ಪುಡಿ ಪುಡಿಯಾಗಿ ಬಿದ್ದ ತಕ್ಷಣ ಅಲ್ಲಿಂದ ಒಂದು ಬೆಳಕು ಬಂದು ಇವರ ಶರೀರವನ್ನು ಪ್ರವೇಶ ಮಾಡುತ್ತೆ. ಅಲ್ಲಿ ಇದ್ದಂಥ ಶಿವಯೋಗಿ ಯಾರಪ್ಪ ಅಂತಂತಂದರೆ ಅನಿಮಿಷಯ್ಯನವರು, ಅನಿಮಿಷ ಶಿವಯೋಗಿಗಳು. ಈ ಅನಿಮಿಷ ಶಿವಯೋಗಿಗಳು ಈ ಶಿವಾಲಯದಲ್ಲಿ ಯಾವ ಶತಮಾನದಲ್ಲಿ ಇವರು ಶಿವಯೋಗಕ್ಕೆ ಕೂತರೋ ಗೊತ್ತಿಲ್ಲ, ಎಷ್ಟು ವರ್ಷ ಆಯಿತೋ ಗೊತ್ತಿಲ್ಲ. ಈ ಶಿವಯೋಗ ಮಂದಿರ ಯಾವ ರೀತಿ ಮಣ್ಣಲ್ಲಿ ಮುಚ್ಚಿ ಹೋಯಿತು, ಎಷ್ಟು ಶತಮಾನಗಳಾಯಿತು ಯಾರಿಗೂ ಗೊತ್ತಿಲ್ಲ. ಆದರೆ ಅನಿಮಿಷಯ್ಯ ಶಿವಯೋಗಿಗಳು ಒಳಗಡೆ ಶಿವಯೋಗದಲ್ಲಿ ಹಾಗೆ ಕುಂತಿದ್ದಾರೆ. ಅವರ ಶರೀರ ಸಂಪೂರ್ಣವಾಗಿ ನಾಶ ಆಗಿದೆ. ಆದ್ರೂ ಕೂಡ ಅನಿಮಿಷಯ್ಯನವರ, ಶಿವಯೋಗಿ ಅನಿಮಿಷಯ್ಯನವರ ಆತ್ಮ ಆ ಶರೀರದಲ್ಲೇ ಇದೆ. ಯಾಕಿತ್ತು ಅಂತಂದರೆ ಅನಿಮಿಷಯ್ಯ ಶಿವಯೋಗಿಗಳು ಅವರದೊಂದು ಆಸೆ ಇರ್ತದೆ. ಯಾರೇ ಆಗಲಿ ಮಹಾತ್ಮರು ಒಂದು ಸಂಕಲ್ಪ ಇಟ್ಕೊಂಡಿರ್ತಾರೆ. ಆ ಸಂಕಲ್ಪವನ್ನು ಈ ಭೂಲೋಕದಲ್ಲಿ ಸಿದ್ಧಿ ಆಗಬೇಕು ಅಂತಕ್ಕಂಥ ಸಂಕಲ್ಪವನ್ನು ತೊಟ್ಟಿರ್ತಾರೆ. ಅದೇ ರೀತಿ ಶಿವಯೋಗಿ ಅನಿಮಿಷಯ್ಯನವರಿಗೆ ಏನೋ ಒಂದು ಸಂಕಲ್ಪ ಇತ್ತು ಅಂತಂದರೆ, ಈ ಶಿವತತ್ವವನ್ನು, ಈ ಶಿವಜ್ಞಾನವನ್ನು, ಈ ನಿರಾಕಾರ ಪರಮಾತ್ಮ ಈ ಶಿವಜ್ಞಾನವನ್ನು ಜಗತ್ತಿಗೆ ಕೊಡಬೇಕು ಅನ್ನುವಂತಹ ಆಸೆ ಮತ್ತು ಸಂಕಲ್ಪವನ್ನು ಒತ್ತುಕೊಂಡು ಒಬ್ಬ ಅದಕ್ಕೆ ಸರಿಯಾದಂತಹ ಒಬ್ಬ ವ್ಯಕ್ತಿಗೋಸ್ಕರ ಆ ಜೀವ ಹೋಗದಲೇ ಆ ಶರೀರದಲ್ಲೇ ಉಳ್ಕೊಂಡಿತ್ತು. ಯಾವಾಗ ಅಲ್ಲಮ ಪ್ರಭುಗಳು ಹೋದ್ರೋ, ಓ ಇವನು ಸರಿಯಾದ ಯೋಗ್ಯವಾದಂತಹ ಒಬ್ಬ ಮಹರ್ಷಿ ಮುಂದೆ ಹಾಕ್ತಾನೆ, ಇವನೊಬ್ಬ ಅದ್ಭುತವಾದಂತಹ ಶಿವಶರಣ, ಇವನು ಶರಣ, ಇವನು ನನ್ನ ಆಸೆಯನ್ನು, ನನ್ನ ಮುಂದಿನ ಸಂಕಲ್ಪವನ್ನು ನಡೆಸಬಲ್ಲ ಅಂತ ಹೇಳಿ ಅವರ ಆತ್ಮ, ಅನಿಮಿಷಯ್ಯನವರ ಆತ್ಮ ಅಲ್ಲಮ ಪ್ರಭುಗಳ ಆತ್ಮಕ್ಕೆ ಬಂದು ಅಟ್ಯಾಚ್ ಆಗುತ್ತೆ. ಅಂತಂದರೆ ಇಲ್ಲಿ ಅವರ ಆತ್ಮ ಬಂದು ಇವರ ಆತ್ಮಕ್ಕೆ ಸೇರಿಕೊಳ್ಳುತ್ತೆ.
ಪರಕಾಯ ಪ್ರವೇಶ ಅಂತ ಹೇಳ್ತಾರಲ್ಲ, ಹಾಗೆ ಪರಕಾಯ ಪ್ರವೇಶ ಆಗ್ಬಿಡುತ್ತೆ. ಅಲ್ಲಮರು ಯಾವಾಗ ಅನಿಮಿಷಯ್ಯನವರು ತನ್ನ ಆತ್ಮದಲ್ಲಿ ಸೇರಿಕೊಂಡರೋ, ತನ್ನ ಪರಕಾಯ ಪ್ರವೇಶವನ್ನು ಮಾಡಿಬಿಟ್ರೋ, ಮೊದಲು ಇವರೇ ಮೊದಲು ಅತ್ಯಂತ ಜ್ಞಾನಿಗಳಾಗುವಂಥ ಎಲ್ಲ ಲಕ್ಷಣಗಳಿತ್ತು. ಜೊತೆಗೆ ಅನಿಮಿಷಯ್ಯನವರು ಯಾವಾಗ ಈ ಒಂದು ಪರಕಾಯ ಪ್ರವೇಶವನ್ನು ಮಾಡಿದ್ರೋ, ಎರಡು ಆತ್ಮ ಒಂದೇ ಆಯಿತು. 1 + 1 = ದೊಡ್ಡ 1 ಆಗೋಯ್ತು, 2 ಆಗಲಿಲ್ಲ ಅಲ್ಲಿ. 1 + 1 2 ಆಗಲಿಲ್ಲ, 1 + 1 ಬಿಗ್ 1 ಆಗೋಯ್ತು. ಜ್ಞಾನ ಮತ್ತು ಜ್ಞಾನ, ಜ್ಞಾನದ ಪರ್ವತ ಆಗೋಯ್ತು. ಆವಾಗ ಅಲ್ಲಮಪ್ರಭುಗಳು ಈಚೆ ಬರ್ತಾರೆ. ಈಚೆ ಬಂದಾಗ ಅವರ ಮುಖದಲ್ಲಿ ಪ್ರಜ್ವಲವಾದಂತಹ ಕಾಂತಿ, ಮೈಯೆಲ್ಲ ಒಂದು ರೀತಿಯ ಬೆಳಕು ಅವರಲ್ಲಿ ಕಾಣಿಸ್ಕೊಳ್ಳುತ್ತೆ. ಬಂದವರು ಬಂದಂಗೆ ಈಚೆ ಬರ್ತಾರಲ್ಲ, ಅಲ್ಲಮಪ್ರಭುಗಳು ಯಾರನ್ನೂ ಮಾತಾಡಿಸೋದಿಲ್ಲ, ಸೀದಾ ಹೊರಟೇ ಹೋಗ್ಬಿಡ್ತಾರೆ. ಎಲ್ಲ ಯಾರು ಮಾತಾಡ್ಸಿದ್ರು ಕೂಡ ನಿಲ್ತಾ ಇಲ್ಲ, ತಾವು ಹೋಗ್ತಾನೆ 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 ಇರ್ತಾರೆ. ಅದಕ್ಕೊಂದು ವಚನದಲ್ಲಿ ಬರೀತಾರೆ, ಲಿಂಗವೆತ್ತತ್ತ ಹೋಗೆಂಬುದು ಹತ್ತತ್ತ ಹೋಗುತ್ತಲಿದ್ದೆ ಅಂತ ಹೇಳ್ಬಿಟ್ಟು ಅವರು ಹೇಳ್ತಾರೆ ಅವರ ವಚನಗಳಲ್ಲಿ. ಪುಣ್ಯವುಳ್ಳ ಕಾಲಕ್ಕೆ ಪಾಷಾಣ ಪರುಷ ಒಪ್ಪುದು ನೋಡಯ್ಯ, ಮಣ್ಣು ಒನ್ನೊಪ್ಪುದು ನೋಡಯ್ಯ, ಮುನ್ನ ಮುನ್ನವೇ ಅಚ್ಚೊತ್ತಿದ ಭಾಗ್ಯವು ಎನ್ನ ಕಣ್ಣ ಮುಂದೆ ಬಂದಿತ್ತು ನೋಡಯ್ಯ, ಮಣ್ಣ ಮರೆಯ ದೇಗಲದೊಳಗೊಂದು ಮಾಣಿಕ್ಯವ ಕಂಡ ಬಳಿಕ ಇನ್ನು ಮುನ್ನಿನಂತಿಪ್ಪುದೇ ಗುಹೇಶ್ವರ. ಅಂದರೆ ಈ ಮಣ್ಣು ಒಳಗಡೆ ಇದ್ದಂಥ ದೇವಾಲಯ, ಆ ದೇವಾಲಯದಲ್ಲಿದ್ದಂತಹ ಒಂದು ಆ ಮಾಣಿಕ್ಯ ಅಂತಂದರೆ ಅನಿಮಿಷಯ್ಯನವರ ಆತ್ಮ, ಆ ಆತ್ಮವನ್ನು ಕಂಡ ಬಳಿಕ ನಾನು ಮೊದಲಿನಂತೆ ಇರಲು ಸಾಧ್ಯವೇ? ಮುನ್ನಿನಂತಿಪ್ಪುದೇ, ನಾನು ಮೊದಲಿದ್ನೆಲ್ಲ ಆಗಿರಲಿಕ್ಕೆ ಸಾಧ್ಯನೇ? ಲಿಂಗ ಪಡೆದ ಅಲ್ಲಮನು ಅಂತರ್ಮುಖಿ ಆಗ್ತಾನೆ. ಶಿವಯೋಗಿ ಅನಿಮಿಷಯ್ಯನವರ ಆತ್ಮಜ್ಯೋತಿ ಈ ಶರೀರದಿಂದ ಹಾರಿ ಹೋಗಿ ಅಲ್ಲಮನ ಶರೀರವನ್ನು ಪರಕಾಯ ಪ್ರವೇಶ ಮಾಡಿದ ಮೇಲೆ ಅಲ್ಲಮರು ಹೇಳ್ತಾರೆ, ಎನ್ನ ಮನದ ಕೊನೆಯ ಮೊನೆಯ ಮೇಲೆ ಅಂಗವಿಲ್ಲದ ರೂಪವ ಕಂಡು ಮರುಳಾದೆನವ್ವ, ಆತನ ಕಂಡು ಬೆರಗಾದೆನವ್ವ, ಎನ್ನ ಅಂತರಂಗದ ಆತ್ಮದೊಳಗೆ ಅನಿಮಿಷ ನಿಜೈಕ್ಯ ಗುಹೇಶ್ವರ. ಅವರು ನಿಜೈಕ್ಯರಾದರು. ಅನಿಮಿಷಯ್ಯನವರು ಈ ಅಲ್ಲಮನ ಶರೀರದಲ್ಲಿ ನಿಜೈಕ್ಯರಾದರು. ಇದನ್ನು ಗುಹೇಶ್ವರ ಸಾಕ್ಷಿಯಾಗಿ ಅಂತ ಹೇಳಿಬಿಟ್ಟು ಇಲ್ಲಿ ಹೇಳ್ತಾರೆ. ಆ ಲಿಂಗದ ಸೋಂಕಿದ ಅಲ್ಲಮನು ಪುಳಕಿತನಾಗಿ ದೇಗುಲದಿಂದ ಹೊರಬಂದು ಯಾರಿಗೂ ಏನನ್ನೂ ಹೇಳದೆ ಪೋಗದಿರ್ದ ಲಿಂಗವೆತ್ತೆತ್ತಲೊತ್ತ ಕರೆದುಕೊಂಡು ಹೋಗಲಾಗಿ ಅಂತ ಹೇಳ್ಬಿಟ್ಟು ಹರಿಹರ ಬರೀತಾರೆ. ಹೀಗೆ ಅಲ್ಲಮ ಪ್ರಭುಗಳಿಗೆ ಮೂರು ವಿಚಾರದಲ್ಲಿ ಅವ್ರಿಗೆ ಜ್ಞಾನ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು, ಅವರ ತಂದೆ ತಾಯಿ ಕೊಟ್ಟಂತಹ ಸಂಸ್ಕಾರ, ಇನ್ನೊಂದು ಅಲ್ಲಿದ್ದಂತಹ ಪರಿಸರ, ಮೂರನೆಯದು ಅನಿಮಿಷಯ್ಯನವರ ಆತ್ಮ ಇವರ ಆತ್ಮಕ್ಕೆ ಅಟ್ಯಾಚ್ ಆಗುತ್ತೆ. ಈ ರೀತಿ ಆ ಮಹಾನ್ ಜ್ಞಾನದ ಪರ್ವತ ಇವರಿಗೆ ಲಭ್ಯವಾಗೋದ್ರಿಂದ ಇವರು ಮುಂದೆ ಜ್ಞಾನದಲ್ಲಿ ಅತ್ಯಂತ ಮೇರು ಮಟ್ಟಕ್ಕೆ ಹೋಗಿ ವಿಶ್ವವಿಖ್ಯಾತರಾಗ್ತಾರೆ.
ಪ್ರಣವ ಸ್ವರೂಪ ಎಂದರೇನು?
ಪ್ರಣವ ಸ್ವರೂಪ ಅಂತಂದರೆ ಆ ಪರಮಾತ್ಮನ ಸ್ವರೂಪ, ಆ ನಿರಾಕಾರ ಪರಮಾತ್ಮನ ಶಿವನ ಸ್ವರೂಪ. ಆ ಶಿವನ ಸ್ವರೂಪ ಹೇಗಿದೆ ಅಂತಂದರೆ ಬೆಳಕಿನ ರೂಪದಲ್ಲೇ ಇದೆ. ಪ್ರಕಾಶಮಾನವಾದಂತಹ ಸೂರ್ಯಕೋಟಿ ಸಮಪ್ರಭ ಅಂತ ಹೇಳ್ತಾರೆ. ಆ ಸೂರ್ಯಕೋಟಿ ಸಮಪ್ರಭ, ಆ ತೇಜೋಪುಂಜ, ಆ ಬೆಳಕಿಗೆ ನಾವು ಪ್ರಣವ ಅಂತ ಕರಿತೀವಿ. ಪ್ರಣವ ಅಂತಂದರೆ ಪರಮಾತ್ಮನ ಶಿವನ, ನಿರಾಕಾರ ಶಿವನ ಪ್ರತಿರೂಪಕ್ಕೆ ನಾವು ಪ್ರಣವ ಅಂತ ಕರಿತೀವಿ. ಈಗ ಪರಮಾತ್ಮ ಶಿವಲೋಕದಲ್ಲಿದ್ದಾನೆ ಅಂತಂದರೆ ಸ್ವರ್ಗದಲ್ಲಿದ್ದಾನೆ. ಅಲ್ಲಿ ಅವನು ಅಲ್ಲಿಂದ ಇದ್ಕೊಂಡು ಸಂಪೂರ್ಣವಾಗಿ ಈ ಮೂರೂ ಜಗತ್ತನ್ನು, ಸ್ವರ್ಗ, ಮರ್ತ್ಯ ಮತ್ತು ಪಾತಾಳ ಅಂತಕ್ಕಂಥ ಈ ಮೂರೂ ಜಗತ್ತನ್ನು ಅವನು ತನ್ನ ಪ್ರಭೆಯಿಂದ, ತನ್ನ ಪ್ರಣವದಿಂದ ಎಲ್ಲವನ್ನೂ ಸಹ ಗ್ರಹಿಸ್ತಾನೆ. ಈಗ ಉದಾಹರಣೆಗೆ ಅಷ್ಟು ದೂರದಲ್ಲಿ ಒಂದು ಬೆಂಕಿ ಉರಿತಾ ಇರ್ತದೆ. ಬೆಂಕಿ ನಮ್ಮಿಂದ ತುಂಬ ದೂರದಲ್ಲಿರ್ತದೆ, ಆದರೆ ಅದರ ಶಾಖ ನಮ್ಮವರೆಗೂ ಬರ್ತದೆ. ಇದು ಪ್ರಣವ. ಬೆಂಕಿಗೂ ನಮಗೂ ತುಂಬ ಅಂತರ ಇದ್ರೂ ಕೂಡ ಆ ಬೆಂಕಿಯ ಶಾಖ ನಮ್ಮವರೆಗೂ ಬರ್ತದಲ್ಲ, ಇದು ಪ್ರಣವ. ಪರಮಾತ್ಮ, ಆ ನಿರಾಕಾರ ಪರಮಾತ್ಮ, ಜ್ಯೋತಿ ಸ್ವರೂಪವಾಗಿರ್ತಕ್ಕಂಥ ಪರಮಾತ್ಮ, ಈ ಬ್ರಹ್ಮಾಂಡದ ಒಡೆಯನಾಗಿರ್ತಕ್ಕಂಥ ಪರಮಾತ್ಮ ಚರಾಚರ ಸೃಷ್ಟಿಗಳನ್ನು ಸೃಷ್ಟಿಸಿ ಎಲ್ಲವನ್ನು ಕೂಡ ಕ್ರಮಬದ್ಧವಾಗಿ ನಡೆಸುತ್ತಾ ಮುಂದೊಂದು ದಿನ ಎಲ್ಲವನ್ನು ನಾಶ ಮಾಡುವ ಶಕ್ತಿ ಇರ್ತಕ್ಕಂತಹ ಪರಮಾತ್ಮ ಅವನು ಪ್ರಣವಾರೂಢನು. ಅವನು ಪ್ರಣವಾರೂಢನು. ಅವನು ಈ ಒಂದು ಬ್ರಹ್ಮಾಂಡದ ತುಟ್ಟ ತುದಿಯಲ್ಲಿ ಇದ್ರೂ ಕೂಡ ಅಲ್ಲಿಂದ ಅವನು ಈ ಮೂರು ಲೋಕಗಳಿಗೆ ತನ್ನ ಪ್ರಭಾವವನ್ನು, ತನ್ನ ಪ್ರಣವವನ್ನು ಬೀರುವುದರ ಮುಖಾಂತರ ಎಲ್ಲವನ್ನು ಕೂಡ ತನ್ನ ಹಿಡಿತದಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ಅದಕ್ಕೆ ನಾವು ಪ್ರಣವ ಅಂತಂದರೆ ಪರಮಾತ್ಮ ನಿರಾಕಾರ ಶಿವನ ಸ್ವರೂಪ. ಇಲ್ಲಿ ಬಸವಣ್ಣವ್ರು ಕೂಡ ಹೇಳ್ತಾರೆ, ಪ್ರಣವಾರೂಢನು ಪ್ರಣವ ಸ್ವರೂಪನು, ಪ್ರಣವ ಪ್ರಕೃತಿ ಸಂಜ್ಞನು, ಪ್ರಣವ ಷಡಂಗ ಸಮರಸ ನಮ್ಮ ಶಿವ ಕೂಡಲ ಸಂಗಮ ದೇವ. ಬಸವಣ್ಣನವರು ಶಿವನಿಗೆ ಅವರ ಅಂಕಿತ ನಾಮ, ಅಂದರೆ ವಚನದ ಅಂಕಿತ ನಾಮಕ್ಕೆ ಅವರು ಕೂಡಲ ಸಂಗಮ ದೇವ ಅಂತ ಇಟ್ಕೊಳ್ತಾರೆ. ಕೂಡಲ ಸಂಗಮ ದೇವ ಅಂತಂದರೆ ನಿರಾಕಾರ ಪರಮಾತ್ಮ ಶಿವನ, ಆ ಶಿವನ ಹೆಸರನ್ನು ಬಸವಣ್ಣವರು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅದರಿಂದ ಇವರು ಎರಡೇ ಸಾಲಿನಲ್ಲಿ ಆ ಪರಮಾತ್ಮನ ಪ್ರಭೆಯನ್ನು, ಆ ಪರಮಾತ್ಮನ ಪ್ರಭಾವವನ್ನು, ಅವನ ಆಡಳಿತದ ವ್ಯಾಪ್ತಿಯನ್ನು, ಪ್ರಣವಾರೂಢನು, ಪ್ರಣವ ಸ್ವರೂಪನು, ಪ್ರಣವ ಪ್ರಕೃತಿ ಸಂಜನು, ಪ್ರಣವ ಸಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವನು, ಅರ್ಥಾತ್ ನಿರಾಕಾರ ಪರಮಾತ್ಮ ಶಿವ. ಪ್ರಣವ ಅಂತಂದರೆ ಪರಮಾತ್ಮನ ಸ್ವರೂಪ.
ಭೂಮಿ ಆಕಾಶವನ್ನು ಯಾವ ದೇವರು ಸೃಷ್ಟಿಸಿದ್ದು?
ಭೂಮಿ ಆಕಾಶವನ್ನು ಯಾರು ಸೃಷ್ಟಿಸಿದರು ಅನ್ನುವಂತಹ ಪ್ರಶ್ನೆ ಬಹಳ ಅದ್ಭುತವಾದ್ದು. ಯಾಕೆ ಅಂತಂದರೆ ಇದರಲ್ಲಿ ನಿಜವಾದ ದೇವರು ಯಾರು ಅಂತಕ್ಕಂಥ ಕಂಡುಕೊಳ್ಳುವಂತಹ ಅಂಶ ಈ ಪ್ರಶ್ನೆಯಲ್ಲಿದೆ. ನೋಡಿ, ನಾವು ಮನೆಯಲ್ಲಿ ಒಂದು ಮನೆ, ಪ್ರತಿಯೊಂದು ಮನೆಯಲ್ಲೂ ಒಂದು ಪೂಜಾ ಕೋಣೆ ಅಂತ ಇಟ್ಕೊಂಡಿರ್ತಾರೆ, ಅಥವಾ ದೇವ್ರ ಮನೆ ಅಂತ ಇಟ್ಕೊಂಡಿರ್ತಾರೆ. ಆ ದೇವ್ರ ಮನೆ ತುಂಬ ದೇವ್ರುಗಳು ತುಂಬಿರ್ತವೆ. ಗೋಡೆ ಎಷ್ಟಾಗಲಾಯಿತೋ ಅಷ್ಟಕ್ಕೂ ದೇವರುಗಳ ಪಟಗಳನ್ನು ಹಾಕಿರ್ತಾರೆ. ಜಗಲಿ ಮೇಲೆಲ್ಲ ಸಣ್ಣ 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 ವಿಗ್ರಹಗಳನ್ನು, ಮೂರ್ತಿಗಳನ್ನು ಇಟ್ಟಿರ್ತಾರೆ. ಈಗ ನಾವು ಇದಕ್ಕೆ ಪ್ರಶ್ನೆ ಹಾಕ್ಕೊಳ್ಬೇಕು. ಈ ಪ್ರಶ್ನೆ ಹಾಕ್ಕೊಂಡು ಆ ದೇವ್ರುಗಳನ್ನ ಈಗ ಲೆಕ್ಕಾಚಾರ ಹಾಕ್ಬೇಕು ನಾವು. ಈ ಭೂಮಿ, ಈ ಆಕಾಶ ಯಾರು ಸೃಷ್ಟಿ ಮಾಡಿದ್ರು? ಭೂಮಿಯ ಮೇಲಿರ್ತಕ್ಕಂಥ ಈ ಎಲ್ಲ ಚರಾಚರಗಳನ್ನು ಯಾರು ಸೃಷ್ಟಿ ಮಾಡಿದ್ರು? ಮನುಷ್ಯನಿಂದ ಹಿಡ್ಕೊಂಡು, ಪ್ರಾಣಿ ಪಕ್ಷಿಯಿಂದ ಹಿಡ್ಕೊಂಡು, ಜೀವಜಂತುಗಳು ಹಿಡ್ಕೊಂಡು, ಮರಗಿಡಗಳಿಂದ ಹಿಡ್ಕೊಂಡು ಭೂಮಿಯ ಮೇಲೆ ನಾವು ಏನೇನು ನೋಡ್ತೀವೋ ಇವೆಲ್ಲವನ್ನು ಯಾರು ಸೃಷ್ಟಿ ಮಾಡಿದ್ರು? ನೆಕ್ಸ್ಟು ಆಕಾಶ. ಇಷ್ಟು ದೊಡ್ಡ ಆಕಾಶವನ್ನು ಯಾರು ಸೃಷ್ಟಿ ಮಾಡಿದರು? ಇಷ್ಟು ದೊಡ್ಡ ನಕ್ಷತ್ರಗಳನ್ನು, ಗ್ರಹಗಳನ್ನು ಯಾರು ಇಟ್ಟರು? ಈ ಗಾಳಿಯನ್ನು ಯಾರಿಟ್ಟರು? ಈ ಸೂರ್ಯ ಚಂದ್ರನನ್ನು ಯಾರಿಟ್ಟರು? ಸಮುದ್ರದಿಂದ ಮಳೆಯಾಗಿ ಮೋಡವಾಗಿ ಇಲ್ಲಿಗೆ ಹೆಂಗೆ ಬರ್ತದೆ? ಸಮುದ್ರದ ಆವಿಯಾಗಿ ಆವಿ ಮೋಡವಾಗಿ, ಆ ಮೋಡದಿಂದ ಇಡೀ ಜೀವ ಜಗತ್ತು ತಲ್ಲಣವಾಗುವಂತೆ, ತಣಿಸುವಂತೆ ಆ ಮಳೆ ಯಾರು ಸುರಿಸ್ತಾರೆ? ಇಷ್ಟು ನಾವು ಅರ್ಥ ಮಾಡ್ಕೊಂಬಿಟ್ರೆ ನಮಗೆ ದೇವರು ಸಿಕ್ಬಿಡ್ತಾನೆ. ಇಷ್ಟು ಪ್ರಶ್ನೆಗಳು ಸಾಕು. ದೇವರು ಯಾರು?
ದೇವರು ಎಲ್ಲಿದ್ದಾನೆ, ಹೆಂಗಿದ್ದಾನೆ, ದೇವರು ಯಾರು ಅಂತ ನಾವು ನಿರ್ಧಾರ ಮಾಡಲಿಕ್ಕೆ ಇಷ್ಟು ಸಾಕು. ಈ ಭೂಮಿಯನ್ನು ರಚನೆ ಮಾಡಿದವನು ಯಾರು? ಈ ಭೂಮಿ ಮೇಲೆ ಇರ್ತಕ್ಕಂಥ ಈ ಚರಾಚರಗಳನ್ನು ಸೃಷ್ಟಿ ಮಾಡಿದವನು ಯಾರು? ಈ ಆಕಾಶವನ್ನು ಸೃಷ್ಟಿ ಮಾಡಿದವನು ಯಾರು? ಈ ಸೂರ್ಯ ಚಂದ್ರನ ಇಟ್ಟೋರು ಯಾರು? ಈ ಗಾಳಿಯನ್ನು ಇಟ್ಟೋರು ಯಾರು? ಈ ಮಳೆಯನ್ನು ಬರೆಸೋರು ಯಾರು? ಪ್ರಶ್ನೆ ಹಾಕ್ಕೊಂಡು ಒಂದು ಸಲ ನಾವು ಪೂಜೆ ಮಾಡ್ತಕ್ಕಂಥ ಆ ದೇವ್ರುಗಳಿಗೆಲ್ಲ ನೋಡೋಣ, ಒಂದೊಂದೇ ಒಂದೊಂದೇ ಒಂದೊಂದೇ. ಇದ್ರ ಕೈಲಾಗುತ್ತಾ? ಆಗಲ್ಲ. ಇದ್ರ ಕೈನಲ್ಲಿ ಆಗಲ್ಲ, ಇದ್ರ ಕೈನಲ್ಲಿ ಆಗಲ್ಲ, ಇದ್ರ ಕೈನಲ್ಲಿ. ಹಾಗೆ ಎಲ್ಲವನ್ನು ಲೆಕ್ಕಾಚಾರ ಹಾಕೋಣ. ಕೊನೆಗೆ ಯಾವ ದೇವರು ಈ ಮೂರು ಕಾರ್ಯಗಳಿಗೆ ಕಾರಣೀಭೂತವಾಗಿರ್ತದೆ ಅಂಥ ದೇವರನ್ನು ನಾವು ದೇವರು ಅಂತ ಒಪ್ಕೊಂಬಿಡೋಣ. ಸಾಧ್ಯನೇ ಇಲ್ಲ. ಆ ನಿರಾಕಾರ ಪರಮಾತ್ಮ ಶಿವ, ಅವನನ್ನು ಯಾರು ಮೂರ್ತಿ ಮಾಡಲಿಕ್ಕಾಗೋದಿಲ್ಲ. ಇದುವರೆಗೂ ಯಾರೂ ಆ ಒಂದು ಫೋಟೋ ತಗೊಳಕ್ಕಾಗಿಲ್ಲ. ನಿರಾಕಾರ ಶಿವ ಅವನು ಹೇಳೋದು ನಿರಾಕಾರ ಅವನು. ಆ ನಿರಾಕಾರ ಶಿವನನ್ನು ನಾವು ಯಾರು ಫೋಟೋ ಹಿಡಿಯೋಕ್ಕಾಗೇ ಇಲ್ಲ. ನಮ್ಗೆ ಅಷ್ಟು ದೊಡ್ಡ ಕ್ಯಾಮ್ರಾ ನಮ್ಮ ಹತ್ರ ಯಾರ ಹತ್ರನೂ ಇಲ್ಲವೇ ಇಲ್ಲ. ಹೀಗಿರುವಾಗ ಆ ನಿರಾಕಾರ ಪರಮಾತ್ಮ ಸೃಷ್ಟಿಯ ಒಡೆಯ, ಜಗತ್ತಿನ ಒಡೆಯ, ಎಲ್ಲ ಚರಾಚರಗಳ ಒಡೆಯ ಆಗಿರ್ತಕ್ಕಂಥ ಆ ಪರಮಾತ್ಮ ಶಿವ, ಆ ನಿರಾಕಾರ ಶಿವ, ಅವನು ನಿಜವಾದಂತಹ ದೇವರು. ಅವನು ನಿಜವಾದಂಥ ನಮ್ಮ ಎಲ್ಲರ ತಂದೆ. ನಮ್ಮ ಎಲ್ಲರ ಭಕ್ತಿ ಅವನಿಗೆ ಮಾತ್ರ ಮೀಸಲಾಗಬೇಕು. ಯಾಕೆ ಅಂತಂದರೆ ಈ ಭೂಮಿ ಮೇಲೆ ಇರ್ತಕ್ಕಂಥದ್ದು ನಾವೇನೇನು ಅನುಭವಿಸ್ತಾ ಇದ್ದೀವೋ, ಏನೇನು ಉಪಯೋಗಿಸ್ತಾ ಇದ್ದೀವೋ ಎಲ್ಲವೂ ಅವನ ಕೊಡುಗೆಗಳು, ಅವನ ಅನುಗ್ರಹಗಳು, ಅವನ ಅನುಗ್ರಹಗಳು, ಅವನ ಕೊಡುಗೆಗಳನ್ನು ನಾವು ಉಪಯೋಗಿಸ್ತಾ ಇರೋದ್ರಿಂದ ನಮ್ಮ ಸಂಪೂರ್ಣ ಭಕ್ತಿ ಅವನಿಗೇ ಸೇರಬೇಕು. ನಮ್ಮ ಉಸಿರು ಯಾರ ಕೈನಲ್ಲಿದೆ, ನಮ್ಮ ಜೀವ ಯಾರ ಕೈನಲ್ಲಿದೆ, ನಾವು ಸತ್ತ ಮೇಲೆ ಎಲ್ಲಿಗೆ ಹೋಗ್ತೀವಿ, ಇಷ್ಟನ್ನು ನಾವು ತಿಳ್ಕೊಂಡ್ರೆ ನಮಗೆ ದೇವರು ಸಿಕ್ಬಿಡ್ತಾನೆ. ಆ ನಿರಾಕಾರ ಪರಮಾತ್ಮ ಶಿವನನ್ನು ಎಲ್ಲರೂ ಕೂಡ ಕೊನೆಯದಾಗಿ, ಕಟ್ಟ ಕಡೆಯ ಕೊನೆಯದಾಗಿ ಒಪ್ಕೊಂಡೇ ಒಪ್ಕೊಳ್ತಾರೆ. ಇಲ್ಲಿ ಚಂದಿಮರಸ ಅಂತಕ್ಕಂಥ ಒಬ್ಬ ಶರಣರು ಈ ಬ್ರಹ್ಮಾಂಡವನ್ನು, ಈ ಸೃಷ್ಟಿಯನ್ನು, ಈ ಜಗತ್ತನ್ನು ಶಿವ ಹೆಂಗೆ ರಚನೆ ಮಾಡ್ದ ಅಂತ ಹೇಳಿಬಿಟ್ಟು ಒಂದು ವಚನದಲ್ಲಿ ಹೇಳ್ತಾರೆ. ಈ ಜಗತ್ತು, ಈ ಬ್ರಹ್ಮಾಂಡ, ಇಲ್ಲಿ ಏನೇನೂ ಇರಲಿಲ್ಲ. ಇಲ್ಲಿ ಮಹಾಘನವೆನ್ನುವಂತಹ ಆ ಪರಾತ್ಪರ ವಸ್ತುವಾಗಿರ್ತಕ್ಕಂಥ ಆ ಪರಮಾತ್ಮ ನಿರಾಕಾರ ಶಿವನು ಒಬ್ಬನೇ ಇದ್ದ. ಶಿವನೊಬ್ಬನೇ ಇದ್ದ. ಅವನ ಲೀಲೆಯಿಂದ ತಾನೇ ಸ್ವಯಂಭೂ ಲಿಂಗವಾದ.
ಆ ಲಿಂಗದಲ್ಲಿ ಒಂದು ಆ ಶಿವಶಕ್ತಿ, ಅದು ಬ್ರಹ್ಮಾಂಡ ಶಕ್ತಿ. ಆ ಬ್ರಹ್ಮಾಂಡ ಶಕ್ತಿ ಅದು ವಿಶ್ವಶಕ್ತಿ. ಒಂದು ಆ ವಿಶ್ವಶಕ್ತಿಯಿಂದ ಪರಮಾತ್ಮ ಏನು ಮಾಡ್ದ ಅಂತಂದರೆ ಇನ್ನೊಂದು ಜೀವವನ್ನು ತಯಾರು ಮಾಡ್ದ. ಅದು ವ್ಯಕ್ತಿ ಚೈತನ್ಯವಾಗಿ ಒಂದು ವ್ಯಕ್ತಿಯನ್ನು, ಒಂದು ಪ್ರಾಣವನ್ನು, ಒಂದು ಜೀವವನ್ನು ಸೃಷ್ಟಿ ಮಾಡ್ದ. ಒಂದು ಜೀವ ಅದು ಜೀವಾತ್ಮ ಆಯಿತು. ಜೀವಾತ್ಮವನ್ನು ಸೃಷ್ಟಿ ಮಾಡಿದವನು ಪರಮಾತ್ಮನಾದ. ಇಲ್ಲಿ ಜೀವಾತ್ಮವನ್ನು ಸೃಷ್ಟಿ ಮಾಡಿದವನು ಪರಮಾತ್ಮ. ಪರಮಾತ್ಮ ಮೊದಲು ಒಬ್ಬನೇ ಇದ್ದ, ಅವನೇ ಸ್ವಯಂಭೂ, ಅವನೇ ಸ್ವಯಂಭೂ ಲಿಂಗವಾಗಿದ್ದ. ಅವನ ಲೀಲೆಯಿಂದ ಅವನು ಒಂದು ಜೀವಾತ್ಮವನ್ನು ಸೃಷ್ಟಿ ಮಾಡ್ದ. ಇದು ಜೀವಾತ್ಮ, ಅವನು ಪರಮಾತ್ಮನಾದ. ಇದು ವ್ಯಕ್ತಿ ಚೈತನ್ಯ ಆಯಿತು, ಅದು ವಿಶ್ವ ಚೈತನ್ಯ ಆಯಿತು. ಆ ವಿಶ್ವ ಚೈತನ್ಯದ ಒಂದು ಸಣ್ಣ ಭಾಗ ಅಥವಾ ಒಂದು ಬಿಂದುವೇ ಈ ವ್ಯಕ್ತಿ ಚೈತನ್ಯ. ಈ ವ್ಯಕ್ತಿ ಯಾರು ಅಂತಂದರೆ ಆ ಪರಮಾತ್ಮನ ಅಂಶವೇ ಆಗಿರ್ತಕ್ಕಂಥ ಆತ್ಮ. ಆತ್ಮ ಆ ಪರಮಾತ್ಮನ ಅಂಶವೇ ಆಯಿತು. ಇಲ್ಲಿ ತಂದೆ ಮಕ್ಕಳ ಸಂಬಂಧ ಆಯಿತು. ಇಲ್ಲಿ ಇವ ಶಿವಶಕ್ತಿಯಿಂದ, ಈ ಶಿವಶಕ್ತಿಯಿಂದ ಆತ್ಮ ಆಯಿತು. ಆತ್ಮದ ನಂತರ ಪರಮಾತ್ಮ ಏನು ಮಾಡ್ದ? ಈ ಆಕಾಶವನ್ನು ಸೃಷ್ಟಿ ಮಾಡ್ದ. ಆಕಾಶದ ನಂತರ ವಾಯುವನ್ನು ಸೃಷ್ಟಿ ಮಾಡ್ದ. ವಾಯುವಿನ ನಂತರ ಅಗ್ನಿಯನ್ನು ಸೃಷ್ಟಿಸಿದ. ಅಗ್ನಿ ನಂತರ ನೀರನ್ನು ಸೃಷ್ಟಿಸಿದ. ನೀರಿನ ನಂತರ ಈ ಪೃಥ್ವಿಯನ್ನು ಸೃಷ್ಟಿಸಿದ, ಈ ಭೂಮಿಯನ್ನು ಸೃಷ್ಟಿಸಿದ. ನಂತರ ಸಕಲ ಜೀವಗಳನ್ನೆಲ್ಲ ಇವನ್ನೆಲ್ಲವನ್ನು ತನ್ನ ನೆನಪು ಮಾತ್ರದಲ್ಲಿ ಸೃಷ್ಟಿಸಿದ ಶಿವನು, ನಿರಾಕಾರ ಪರಮಾತ್ಮ ಶಿವನು ಇವನ್ನೆಲ್ಲವನ್ನು ಕೂಡ ತನ್ನ ಅನಿಸಿಕೆ, ತನ್ನ ನೆನಪು ಮಾತ್ರದಿಂದಲೇ ಸೃಷ್ಟಿಸಿದ. ಚಿಮ್ಮಲಿಗೆ ಚೆನ್ನರಾಯ ಅನ್ನುವಂತಹ ವಚನಾಂಕಿತವನ್ನು ಇಟ್ಕೊಂಡಿರ್ತಕ್ಕಂಥ ಚಂದಿಮರಸ ಎಷ್ಟು ಚೆನ್ನಾಗಿ ಈ ಜಗತ್ತನ್ನು ಹೆಂಗೆ ಶಿವ ಪರಮಾತ್ಮ ಹಂತ ಹಂತವಾಗಿ ಹಂತ ಹಂತವಾಗಿ ಸೃಷ್ಟಿ ಮಾಡ್ದ ಅಂತಕ್ಕಂಥದ್ದನ್ನು ಎಷ್ಟು ಚೆನ್ನಾಗಿ ಈ ವಚನದಲ್ಲಿ ಹೇಳಿದ್ದಾರೆ. ಆದ್ದರಿಂದ ನಾವು ಲೆಕ್ಕ ಹಾಕೋಬೇಕು, ಈ ಭೂಮಿ ಆಕಾಶಗಳನ್ನು ಸೃಷ್ಟಿ ಮಾಡಿದವನು ನಮ್ಮನ್ನು ನಿಮ್ಮನ್ನೆಲ್ಲರನ್ನು ಸೃಷ್ಟಿ ಮಾಡಿದಂತಹ ನಿರಾಕಾರ ಪರಮಾತ್ಮ ಶಿವನು ಒಬ್ಬನೇ ದೇವರು, ಅವನೇ ಸರ್ವಶಕ್ತ, ಅವನೇ ಸರ್ವಶ್ರೇಷ್ಠ ಅಂತಕ್ಕಂಥ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು.